ನಮಸ್ತೆ ಸ್ನೇಹಿತರೆ, ನೋಡಿ ಭಾನುವಾರ ಎಲ್ಲರ ಮನೇಲೂ ನಾನ್ ವೆಜ್ ಮಾಡ್ಕೊಂಡು ಇಷ್ಟಲ್ಲಿ ಟಿಫನ್ ಮಾಡಿರ್ತಾರೆ. ನಮ್ಮನೇಲಿ ನೋಡಿ ಮನೆ ಕ್ಲೀನಿಂಗ್ ಫುಲ್ಲು. ಇವತ್ತು ಸಂಡೇ ಎಲ್ಲೂ ಹೊರಗಡೆ ಹೋಗಿಲ್ಲ. ಸೊ ಪ್ಲ್ಯಾನ್ ಇದೆ ಮಧ್ಯಾಹ್ನ ಮೇಲೆ, ಅಷ್ಟರಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡಿಬಿಡೋಣ ಅಂತೇಳಿ ಕ್ಲೀನ್ ಮಾಡ್ತಾ ಇದ್ದೀವಿ. ತುಂಬ ಡಸ್ಟ್ ಆಗಿಬಿಟ್ಟಿತ್ತು. ನಾವು ನೋಡಿ ಥರ್ಡ್ ಫ್ಲೋರಲ್ಲಿ ಇರೋದು, ಬಟ್ ಆದ್ರೂ ಹೆಂಗೆ ಇಷ್ಟೊಂದು ಗಲೀಜಾಗುತ್ತೆ ಅಂತ ಗೊತ್ತಿಲ್ಲ. ನನ್ನ ರೂಮಂತೂ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಸೊ ಇವಾಗಷ್ಟೇ ಧೂಳೆಲ್ಲ ಒದ್ರಿದ್ದೀನಿ, ಇನ್ನೂ ಮನೆಯೆಲ್ಲ ಒರೆಸಿಲ್ಲ, ಒರೆಸ್ಬೇಕು. ಡೈನಿಂಗ್ ಹಾಲ್ ಕಡೆನೂ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀವಿ. ಯಾವ್ದಾವ್ದು ಎಲ್ಲೆಲ್ಲಿ ಜೋಡಿಸ್ಬೇಕೋ ಜೋಡಿಸ್ಬೇಕು ಅಷ್ಟೇನೆ. ಇನ್ನು ನನ್ನ ತಂಗಿ ರೂಮ್ ಕ್ಲೀನ್ ಮಾಡಿಲ್ಲ. ನನ್ನ ತಂಗಿ ಮಗ ಕೋಪ ಮಾಡ್ಕೊಂಡು ಮಲ್ಕೊಂಡಿದ್ದಾನೆ. ಏನಕ್ಕೆ ಕೋಪ ಮಾಡ್ಕೊಂಡಿದ್ದಾನೆ ಅಂತಂದರೆ, ನಾವಿವಾಗೆಲ್ಲೋ ನನ್ನ ತಂಗಿ ಮಗ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾನೆ. ಏನಕ್ಕೆ ಕೋಪ ಮಾಡ್ಕೊಂಡಿದ್ದಾನೆ ಅಂದರೆ, ನಾವು ಮಧ್ಯಾಹ್ನ ಎಲ್ಲೋ ಹೊರಗಡೆ ಹೋಗ್ತೀವಿ ಅಂತ ಹೇಳಿದ್ವಿ. ನೀನು ಬೇಡ ಕಣೋ ಬಿಸಿಲಲ್ಲಿ ಯಾಕೆ ಅಂತ ಹೇಳಿದ್ದಕ್ಕೆ ನನ್ನ ಅವ್ನ ರೂಮಿಂದ ಈಚೆ ತಳ್ಳಿದ್ದಾನೆ, ವೀಡಿಯೋ ಮಾಡೋಣ ಅಂತ ಹೋದರೆ. ಸಿ ನೋಡಿ ನನ್ನ ತಂಗಿ ಇಷ್ಟು ದಿನಕ್ಕೆ ಇವತ್ತು ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ದಾಳೆ. ಇವತ್ತು ಕ್ರೆಡಿಟ್ ಎಲ್ಲ ನನ್ನ ತಂಗಿಗೆ ಹೋಗಬೇಕು. ಪಾಪ ನಮ್ಮಮ್ಮ ನೋಡಿ ಬೆಳಗ್ಗೆನೆ ಚಪಾತಿ ಮೊಟ್ಟೆ ಪಲ್ಯ ಮಾಡಿ ಅಲ್ಲಿ ಇಟ್ಟಿದ್ದಾರೆ. ನಾವಿನ್ನೂ ಯಾರೂ ತಿಂದಿಲ್ಲ, ತಿನ್ನಬೇಕು. ಅಷ್ಟರಲ್ಲಿ ಮನೆಯೆಲ್ಲ ಕ್ಲೀನಿಂಗ್ ಮಾಡ್ತಾ ಇದ್ದೀವಿ. ಹಾಂ, ಹೊಡೆದಾಕಿದ್ಲು, ಹೊಡೆದಾಕೆ ಕಲ್ಲಾಕೆ ಕಲ್ಲಾಕೆ. ಏಕೈಕ ಪುಲಪುತ್ರ ನನ್ನ ತಮ್ಮ ಮನೆಗೆ ರಾಜ ಹುಲಿ. ಫ್ಯಾನ್ ಎಲ್ಲ ಕ್ಲೀನ್ ಮಾಡ್ಕೊಟ್ಟಿದ್ದೇನೆ ಪಾಪ ನನ್ನ ತಮ್ಮ. ಇನ್ನೇನು ಕೆಲಸ ಹೇಳ್ತೀವಂತ ರೂಮ್ಗೆ ಓಡೋಗ್ತಾ ಇದ್ದೇನೆ ನೋಡಿ. ಯಾಕೋ ಕೋಪ ಮಾಡ್ಕೊಂಡಿರೋದು ನಿಮ್ಮಮ್ಮ ಮೇಲೆ? ಇಲ್ಲೇ ಹೇಳು, ಪರವಾಗಿಲ್ಲ. ನೀನು ಅಭಿ ಜೊತೆ ಸೇರಿ ಸೇರಿ ಹಾಳಾಗಿ ಹೋಗ್ತಾ ಇದೀಯ ನೀನು, ಗೊತ್ತು ನನಗೆ. ಅವನ ಮಾತು ಕೇಳ್ಕೊಂಡು ಅವನ ಜೊತೆ ಸೇರ್ಕೊಂಡು ನೀನು. ಅಡುಗೆ ಮನೆಯೆಲ್ಲ ಇಷ್ಟು ಗಲೀಜಾಗಿದೆ. ಸೊ ಹಾಲೆಲ್ಲ ಕ್ಲೀನ್ ಆಗಿದ ತಕ್ಷಣ ನೀಟಾಗಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡೋ ಜವಾಬ್ದಾರಿ ನಂದು. ಹಾಲಲ್ಲಿರೋ ಪ್ಲಾಂಟ್ಗಳೆಲ್ಲ ನನ್ನ ತಂಗಿ ಧೂಳು ಒದರ್ತಾ ಇದ್ದಾಳೆ. ಅದಾಗಿದ ತಕ್ಷಣ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ನೆಕ್ಸ್ಟು ತೋರಿಸ್ತೀನಿ ಯಾವ ಥರ ಚೆನ್ನಾಗಿ ಕ್ಲೀನ್ ಮಾಡಿದ್ದೀನಿ ಅಂತ. ಏನು ಹೇಳು
ಮನೆಗೆ ಬಂದಾಗಿಂದ ಇದೆಲ್ಲ ಕ್ಲೀನೇ ಮಾಡಿಲ್ಲ ಅನ್ಸುತ್ತೆ ನನಗೆ.
ಅಮ್ಮ ತಾಯಿ? ಕ್ಲೀನ್ ಮಾಡಿದ್ದೀನಿ ನಾನು. ಓಹೋ, ಅಪರೂಪಕ್ಕೊಂದ್ಸಲಿ ಕ್ಲೀನ್ ಮಾಡ್ತಾ ಇದೀಯಾ ನೋಡಿ, ನನ್ನ ಮೇಲೆ ಹೇಳ್ತಾ ಇದೀಯಾ ನೋಡಿ. ಈ ಗಿಡಗಳಂತೂ ಎಲೆಗಳ ಮೇಲಂತೂ ಅದು ಇಷ್ಟು ಗಲೀಜು ಕುತ್ಕೊಂಡಿದೆ, ಅದು ಹೆಂಗೆ ಕುತ್ಕೊಂಡಿದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ತಂದಾಗೆಲ್ಲ ಕ್ಲೀನ್ ಮಾಡಿದ್ದೆ ನಾನು, ಬಟ್ ಆದರೂ ಇಷ್ಟೊಂದು ಧೂಳು ಕೂತಿದೆ. ಥರ್ಡ್ ಫ್ಲೋರಲ್ಲಿ ಇದ್ದೇ ಗಿಡಗಳಿಗೆಲ್ಲ ಇಷ್ಟು ಧೂಳು ತುಂಬ್ತಿದ್ದೀನಿ. ಗ್ರೌಂಡ್ ಫ್ಲೋರಲ್ಲಿ ಇದ್ದಿದ್ರೆ ರೋಡಲ್ಲಿರೋ ಧೂಳೆಲ್ಲ ನಮ್ಮ ಮನೇಲೇ ಇರ್ತಾ ಇತ್ತೇನೋ. ಅಮ್ಮ ಸಾಕು ಬಿಡಮ್ಮ, ಅದನ್ನೆಲ್ಲ ನಾನು ಒರೆಸಿದ್ದೀನಿ.
ಒರ್ಸಿದ್ರೆ ಹೆಂಗ್ ಧೂಳು ಬರುತ್ತೆ?
ಸ್ವಾಮಿ ಅಲ್ಲಿ ಮ್ಯಾಟ್ ಬುಕ್ ಮಾಡಿದ್ದೀನಿ ರೇ, ನಾನು ಮೀಶೋದಲ್ಲಿ ಬರುತ್ತೀನಿ ಒಂದು ಎರಡು ಮೂರು ದಿನ. ಆಮೇಲೆ ಮ್ಯಾಟ್ ಹಾಕಿ ಕ್ಲೀನ್ ಮಾಡೋಣ ಅಂದ್ಕೊಂಡೆ, ಅಷ್ಟರಲ್ಲಿ ನೀನು ಮಾಡ್ತಾ ಇದೀಯ ಅಷ್ಟೇ.
ಏನ್ ಇಲ್ಲೆಲ್ಲ ಮ್ಯಾಟ್ ಹಾಕೋದು?
ಏ ಮೇಲ್ಗಡೆ ಕಣೆ ಚೆನ್ನಾಗಿರುತ್ತೆ. ಹ್ಞೂ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಕಾಣಲ್ಲ ಅದು.
ಬುಟ್ಟಿಯಲ್ಲಿ ಇಕ್ಕಿದ್ದೆ ನಾನು ಚಿಕ್ಕ ಚಿಕ್ಕವೆಲ್ಲ.
ಮತ್ತು ನನಗೆ ಹೇಳ್ಬೇಕು ತಾನೆ, ನಾನು ನಿನ್ನೆ ಬುಕ್ ಮಾಡಿದೆ, ನನಗೇನು ಗೊತ್ತು.
ಕೇಳಿದ್ರೆ ಹೇಳ್ತಿದ್ದೆ ನಾನು, ಚಿಕ್ಕ ಚಿಕ್ಕ ಪೀಸ್ಗಳೆಲ್ಲ ಬುಟ್ಟಿಯಲ್ಲಿ ಹಾಕಿದ್ದೀನಿ.
ಪೀಸ್ಗಳಲ್ಲಮ್ಮ, ಅಡುಗೆ ಮನೇಲಿ ಒಂದು ಹಾಕಿದ್ದೆ ನೋಡು ಮಿಕ್ಸಿ ಕೆಳಗಡೆ, ಅದೆಲ್ಲಿ ದೊಡ್ಡದಾಗಿತ್ತಲ್ಲ.
ಅದೇ ಅಮ್ಮ ಅದೈತೆ ಕೇಳಿದ್ರೆ ಕೊಡ್ತಿದ್ನಲ್ಲ ತಾನು, ನೀನ್ ಕೇಳ್ಬೇಕು.
ನಾನು ಎತ್ತಿಕ್ಕಿದ್ನಿ, ನಿನ್ನ ನಾನು ಬಿಸಾಕ್ಬಿಡ್ತೀನಿ ಏನಾದ್ರು ಅಲ್ಲಿ ಎತ್ತಿಕ್ಕಿದ್ದೀನಿ. ಕೇಳಿದ್ರೆ ಕೊಡ್ತಿದ್ದೆ, ಕಟ್ ಮಾಡಿ ಹಾಕ್ಬೋದಾಗಿತ್ತಾನೆ, ಒಂದು ಆಗಿರೋದು ಅಷ್ಟೇ.
ಓಕೆ ಓಕೆ, ಅದಕ್ಕೆ ನಾನು ಅದಕ್ಕೆ ಬುಕ್ ಮಾಡಿದ್ದು, ಅಲ್ಲಿ ಹಾಕ್ಬಿಡೋಣ.
ಬೇಡ ಅಂತೇಳು. ಕೊಟ್ಟಿದ್ದು ಪಟೇಲ್ರ ಮನೆ ಫಸ್ಟ್ ಮಗು ಬರ್ತಡೇ ಮಾಡಿದ್ರು ಅವ್ರ ಮಗಳಿಗೆ.
ಗಣೇಶನ
ಹ್ಞೂ, ಅವ್ರು ಕೊಟ್ಟಿದ್ದು ಪಟೇಲ್ರ ಮನೆಯವರು.
ಎಷ್ಟು ವರ್ಷದಿಂದ ಆಯ್ತಲ್ಲ ಅದು ಹಂಗಂದ್ರೆ, ಒಂದು ಹತ್ತು ವರ್ಷದಿಂದ ಐತೆ ಅನಿಸ್ತೈತೆ.
ಜಾಸ್ತಿ ಅವ್ರ ಮಗಳೇ ಇವಾಗ ಅವ್ರು ಕೊಟ್ಟಿದ್ದು.
ಸ್ವಾಮಿ ಅದೆಲ್ಲ ಏನು ಧೂಳು ಐತೀನಿ ಅಲ್ಲೆಲ್ಲ,
ಇನ್ನೇನೆ ಅದು ಹೆಂಗ್ ಬರ್ತದೆ ಧೂಳು?
ಅದನ್ನೇ ನನಗೆ ಗೊತ್ತಾಗ್ತಿಲ್ಲ. ನೀವು ಇನ್ನೇನು ಬಾಲ್ಕನಿ ಓಪನ್ನು ಮಾಡಿಕ್ಕಿರಲ್ಲ
ಹ್ಮ್ ಹೆಂಗ್ ಬರ್ತದೆ?
ನೋಡಿ. ಈ ಗಡಿಯಾರದ್ದು ಒಂದು ರಹಸ್ಯ ಹೇಳ್ತೀನಿ ನಿಮಗೆ, ಅಲ್ಲಿ ಮೇಲಿಟ್ರೆ ಮಾತ್ರ ಓಡುತ್ತೆ, ಅದೇನೋ ಗೊತ್ತಿಲ್ಲ. ಇಲ್ಲಿ ಹಾಕಿದ್ರೆ ಆ ಗಡಿಯಾರ ಓಡಲ್ಲ, ಯಾಕಂತಾನೇ ನಮಗೆ ಗೊತ್ತಾಗ್ತಾ ಇಲ್ಲ.
ಮಮ್ಮಿ
ಎಷ್ಟು ಸರಿ ಟೈಮ್ ಸೆಟ್ ಮಾಡಿ ಇಲ್ಲಿ ಇಡ್ತೀವಿ, ಬಟ್ ಅಲ್ಲಿಟ್ರೆ ಗಡಿಯಾರ ಓಡಲ್ಲ ನೋಡಿ. ಆ ಮೂಲೆನಲ್ಲಿ ಇಟ್ರೆ ಮಾತ್ರ ಓಡುತ್ತೆ.
ಏ, ಅದು ಬಾಕ್ಸಮ್ಮ.
ಏನೋ ಒಂದ್ ಸಮಸ್ಯೆ ಇದೆ ಅನಿಸ್ತಿದೆ ಈ ಗಡಿಯಾರದಲ್ಲಿ.
ಎಷ್ಟು ಕೊಡು ಮಮ್ಮಿ ಸಾಕು.
ನೋಡಿ ಇಲ್ಲಿ ಏನ್ ಶೋಗ್ ಇಟ್ಟಿದ್ದೀನಿ, ಇದ್ರದ್ದೆಲ್ಲ ಪಾಟ್ಗಳೆಲ್ಲ ನಾನು ಮೀಶೋದಲ್ಲಿ ತರಿಸಿರೋದು, ನಂದು ಅದೇ ಕೆಲಸ. ಏನಾದ್ರೂ ಚೆನ್ನಾಗಿರೋದು ಡೆಕೋರೇಷನ್ ಮಾಡೋ ಸಿಕ್ತು ಅಂದ್ರೆ ಟಕ್ಕನಾಗಿ ಬುಕ್ ಮಾಡ್ಬಿಡ್ತೀನಿ. ನಮ್ಮ ಮನೇಲಿ ಅದನ್ನೇ ಬೈತಾ ಇದ್ದಾರೆ, ಮಾಡೋ ಕೆಲಸ ಎಲ್ಲ ಇಷ್ಟೊಂದು ತರಿಸಿಟ್ಟಿದ್ದಾಳೆ ಅಂತ. ಏನೋ ಯೂಸ್ ಆಗುತ್ತೇನೋ ಅಂತ ಎಲ್ಲ ಆರ್ಡರ್ ಮಾಡಿರ್ತೀನಿ ನೋಡಿ, ಹಿಂಗೆ ಜೋಡಿಸಿಟ್ಟಿರ್ತೀನಿ.
ಅದೇ ನಾವು ಕೊಳಿತಾ ಇದ್ವಿ ಅಲ್ಲಿ.
ಅಲ್ಲ ಫಸ್ಟು ಒಣಗಿರೋ ಬಟ್ಟೆಲಿ ಒರೆಸಿದ್ರೆ ಧೂಳೆಲ್ಲ ಹೋದ್ರೆ ಆಮೇಲೆ ಯಾವ್ದು ಬಟ್ಟೆಲಿ ಒರೆಸಿದ್ರೆ ಚೆನ್ನಾಗಿರುತ್ತೆ.
ಇಲ್ಲ ನೋಡಿ, ಹೋಗಲ್ಲ, ಯಾರೆಲ್ಲ ಹೋಗಲ್ಲ, ಒದರ್ಬೇಕು ಅಷ್ಟೇ. ಇದಕ್ಕೆ ಒಂದು ಬ್ರಷ್ ಬರುತ್ತೆ ಗೊತ್ತಾ ನಿನ್ಗೆ?
ಹ್ಞೂ ಲೇ ಸೂಜಿಗಳಿಗೆ ಮ್ಯಾಟ್ ಕೆಳಗಡೆ ಇಕ್ಕೆ, ಇದ್ರ ಕೆಳಗಡೆ ಲೇ ಅಲ್ಲಿ ಮರ್ತೋಗ್ಬಿಡ್ತೀವಿ, ಇದ್ರ ಮ್ಯಾಟ್ ಕೆಳಗಡೆ ಇಡೆ.
ಮಮ್ಮಿ ಸೂಜಿಗಳು ಮೇಲೆ ಒಂದ್ ಗ್ಲಾಸ್ ಎಲ್ಲ ಐತೆ.
ಅದೇನೋ ಸಿಗ್ತದೆ ತರ್ಸು.
ಯಾವ್ದನ್ನ ಹೇಳು? ಏ ಅವತ್ತು ಪ್ರಭಾ ತಂದ್ಕೊಡ್ತೀನಿ ಅಂದ್ಲಲ್ಲಮ್ಮ, ಅದು ತಾನೇ ನೀನು ಹೇಳ್ತಾ ಇರೋದು. ಇರು ಪ್ರಭಂಗೆ ಹೇಳ್ತೀನಿ.
ಸುಮ್ಮನೆ ಹಿಂಗೆ ಹಿಂಗೆ ಅಂದ್ರೆ ಎಲ್ಲ ಕ್ಲೀನ್ ಹಳೆ ಬಟ್ಟೆಲಿ ಒದ್ರೋಗೋದು.
ನೋಡ್ರಿ ನಮ್ಮ ಸೋಮಿಂಗೆಲ್ಲ ಬಿಳಿ ಕೂದಲಾಗಿದೆ, ಏಜ್ ಆಯ್ತಲ್ಲ, ನಲ್ವತ್ತು ವರ್ಷ ಆಯ್ತಲ್ಲ, ಸೊ ಅದಕ್ಕೆ ಬಿಳಿ ಕೂದಲು ಕಾಣಬಾರ್ದು ಅಂತೇಳಿ ಫುಲ್ಲು ಮೆಹಂದಿ ಹಾಕ್ಕೊಂಡಿದ್ದಾಳೆ. ಇನ್ನೇ ನಿಂಗೆ ನಲ್ವತ್ತು ವರ್ಷ ತಾನೇ, ನಿಜ ಹೇಳೆ, ವಯಸ್ಸಲ್ಲಿ ಸುಳ್ಳು ಹೇಳಿದ್ರೆ ಆಯುಷ್ ಕಮ್ಮಿ ಅಂತೆ. ಸ್ವೀಟ್ ಫಾರ್ಟಿ, ಮೊನ್ನೆ ತಾನೇ ಅವಳು ಬರ್ತಡೇ ಸೆಲೆಬ್ರೇಷನ್ ಮಾಡಿದ್ದೀನಿ, ನೀವೆಲ್ಲ ನೋಡಿರ್ತೀರ ನಲ್ವತ್ತು ವರ್ಷ ಅಂತ ಹಾಕಿರೋದು. ಲೋಕಿದು ಶನಿವಾರ ಭಾನುವಾರನೇ ಬಿದ್ದಿರೋದು.
ಮಾಡಲೇ ಇಷ್ಟೊತ್ತು ಎಲ್ಲ
ಕೊಟ್ಟಿದ್ದೀನಲ್ವ ನಿಮ್ಗೆ ಇವಾಗ?
ನಾನು ಆ ಗಿಡಗಳು ಎಲ್ಲ ಕ್ಲೀನ್ ಮಾಡ್ಬಿಡ್ತೀನಿ, ಇದೊಂದು ಮಾಡ್ಕೊಳ್ಳೆ.
ಕ್ಲೀನ್ ಮಾಡಿ
ಯಾವ ಬಟ್ಟೆ ಕೊಟ್ನಲ್ಲ ಎಲ್ಲ
ಯಾವ್ದು ಬಟ್ಟೆ ಎಲ್ಲ ಆಯ್ತು
ನಾನೆಲ್ಲ ಕ್ಲೀನ್ ಮಾಡಿದೀನಿ.
ಇದೇ ತಗೊಂಬಂದು ಕೊಡ್ತಿದ್ದೆ
ಎಲ್ಲ ಕ್ಲೀನ್ ಧೂಳು ಎಲ್ಲ ಒದ್ರದು
ಏನ್ ಇಲ್ಲ ನೀನ್ ಹೇಳಿದ್ದು?
ಕಿಟಕಿಗಳು ಹೇಳಿದ ಅದೆಲ್ಲ ಗುಡಿಸಿ ಒರ್ಸ್ಕೊ ಅಂತ ಹೇಳಿ. ಇದು ಬಾ ಬುಡ್ಡಗೆ
ಏ ಬುದ್ಧನ್ ಒರ್ಸಿದೀನಿ ನಾನು ಯಾವ್ದು ಬಟ್ಟೆನಲ್ಲಿ.
ಪರ್ಸಿ ಕ್ಲೀನ್
ಫಸ್ಟ್ ಈ ಕಡೆ ಒರ್ಸ್ಬಮ್ಮ, ಸೋಫಾ ತಳ್ಳಕ್ಕೆ ಈ ಕಿಟಕಿಗಳು ಒರ್ಸ್ಕೊಳಬೋದು. ಇದನ್ನ ತೆಗೆದು ಬಿಟ್ಬಿಡಮ್ಮ, ಗಾಳಿ ಆಡತ್ ನೀಟಾಗೆ. ಎಲ್ಲಿ ಇದ್ರದ್ದು?
ತೆಗೆದಿಲ್ವಲ್ಲ ಅದನ್ನ?
ಹ್ಮ್ ಬಿಡು, ಹಿಂಗೆ ಇದ್ದು ಸ್ವಲ್ಪ ಹಿಂದಕ್ಕೆ ತಳ್ಳೋಣ ಬೇಕಾದ್ರೆ, ಗಾಳಿನೂ ಬರುತ್ತೆ ಬೆಳಕು ಬರುತ್ತೆ ನಿಮಗೆ.
ಹ್ಮ್ ಅಮ್ಮ
ಯಾರು
ಅಮ್ಮ ಕಡ ರಾಮ ಮೂಟ ಎತ್ಕೋ, ಆ ಮೂಟ
అమ్మలేదు.
ಅಭಿ ಬಾಯಿ ಒಂದ್ ನಿಮಿಷ
ಆ ಮೂಟ
ಇರಿ. ನೀವು ಫಸ್ಟ್ ಇವತ್ತು ಮ್ಯಾಟ್ ಒಗೆದು ಕೊಟ್ಟು ಬಿಡಿ.
ಬರ್ಲಿ.
ಹಾ ಅಭಿ ಬಾರ,
ಏನೇ
ಏನು ಗೊತ್ತಂತ
ఊరికే సండే కదా, ఫ్రీగా ఉన్నామని
ಆಫ್ ಮಾಡಿ ಅದು.
ಆಗಲ್ಲ.
క్లీన్ చేస్తా ఉన్నాను.
ನೀನ್ ಹೇಳದ್ಮೇಲೆ ನಾನು ಇನ್ನೂ ಹಂಗೆ ಇಡ್ತೀನಿ, ಆಫ್ ಮಾತ್ರ ಮಾಡಲ್ಲ.
ಫಸ್ಟ್ ಮ್ಯಾಟ್ ಮ್ಯಾಟ್ ತಗೊಳಗಲ್ಲ, ಆ ಬಕೆಟ್ಗಳೆಲ್ಲ ತಗೊಳಗ್ ಮೇಲೆ ಇಡೋದು.
ಮ್ಯಾಟು ಬಟ್ಟೆ ಉತ್ಕಲ್ಲ ಒಟ್ಟಾನೆ ಮ್ಯಾಟು ಉಟ್ಕೊಂಡಿದ್ರು నేను పైన
ಅವೇ ಉತ್ತೇವನಾ
ಹುಷಾರು.
ಅವರೇ ಕುದುಕಿಲ್ಲ.
ನಾವು నువ్వు తిను,
ಹಾ ಹಾ
ಈ ಹುಲಿ ಇವಾಗ ಸಮ್ಮರಲ್ಲಿ ಒಕ್ಕೊಬೋದು.
ಏ ಒಗೆದೇನ್ ಬೇಡ, ಅದು ನೀಟಾಗಿ ಧೂಳು ಒದರಿದ್ರೆ ಅದು ಹಂಗೆ ಇಡ್ಬೋದು. ಇಡಲೇ
ನಾನು ಎತ್ಕೊಂಡು ಹೋಗ್ತೀನಿ.
ಅಲ್ಲಿ ಆಕ್ಚುಲಿ ಹುಲಿ ಇಲ್ದೇ ಇರೋದೇ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಗೊತ್ತಾ?
ಇದನ್ನ ಎಲ್ಲಿ ಇಕ್ತೀಯಾ? ಎಲ್ಲೂ ಇಡಕ್ ಜಾಗ ಇಲ್ಲ ಇದನ್ನ.
ಅದೇ
ಅಮ್ಮ ಸ್ವಲ್ಪ
ಹೋಗಿ ಕವರಲ್ಲಿ ಹಾಕಿ ಮೇಲೆಲ್ಲಾದ್ರೂ ಇಡೋಣ ಅಂದ್ರೆ ಇಡಕ್ಕಾಗಲ್ಲ.
ಕೆಳಗಡೆ ಎಲ್ಲ ಗುಡಿಸ್ತಾ
ಹ್ಮ್
ಸೊ ಮಂಗಂತ ಅಲ್ಲಿ ಆ ಕಡೆ ವೇಸ್ಟೇ ಆಗತ್ತೆ ಮಮ್ಮಿ, ಆ ಕಡೆ ಯಾರು ಕುತ್ಕೊಳಕ್ಕೂ ಆಗಲ್ಲ.
ಮನೇಲಿ ಹುಲಿ ಬಾಯಿ ಮುಚ್ಕೊಂಡಿಲ್ಲ. Shut up Ankita, shut up.
ಎಲ್ಲ ಹಾಕ್ತೀಯ ಅದು? ಎಲ್ಲ ಹಾಕ್ಬೇಕು ಅನ್ಕೊಂತೀಯ?
ಅದು ఆరన్నా ఆడుతుంది ఉత్తే
లేదు, మేము ఉతికిండాం దీన్ని పాతింట్లో ఉన్నప్పుడు.
బాగా ఎండొచ్చిందో తిట్టేది.
అదే ఇప్పుడు ఎండుతుంది కదా, ఇప్పుడు దీపోదా?
ಈ ಪದ ಅಲ್ದು ವಾನೊస్తుంది ಪದು.
లేదు లేదు, దీపోది ఉతికెళ్తాం. ಮಾಡೋದೆಲ್ಲ ಏನ್ ಮಾಡಿದ್ಯಾ ಮತ್ತೆ ಹೇಳು.
ನೋಡಿ, ಇದ್ರ ಮೇಲೆ ಸಾಂಬಾರೆಲ್ಲ ಚೆಲ್ಲಿದ್ದೀರಾ ಸೋಫಾ ಮೇಲೆ. ಅದನ್ನ ಯಾವ ಬಟ್ಟೆಲಿ ಒರ್ಸ್ಕೋಬೇಕು. ಮೊನ್ನೆ ನಾನು ಕಾಫಿ ಕುಡಿತಾ ಇದ್ದೆ, ಕಾಫಿ ಎಲ್ಲ ಚೆಲ್ಬಿಟ್ಟಿದೀನಿ ಸೋಫಾ ಮೇಲೆ.
ನೀನೇ ಮಾಡೋದು, ನಮ್ಗೆ ಹೇಳು. ಆಮೇಲೆ ನನ್ ಮಗನ್ ಮೇಲೆ ಹೇಳು.
ಲೇ ಮಾಡಿಲ್ಲ, ಲೋಟ ಎತ್ಕೊಳಕ್ ಹೋಗಿ ದಬ್ಬ ಕೈ ಜಾರ್ಬಿಡ್ತು.
ಮಾಡೋದ್ ನಿಮ್ಮಮ್ಮ ನನ್ ಮಗನ್ ಮೇಲೆ ಇಡ್ತಾಳೆ.
ಏನೇ
ಲೇ ನಿನ್ ಮಗನೇ ಅರ್ಧ ಅದ್ರ ಮೇಲೆ ಕುತ್ಕೊಂಡ್ ಡ್ರಾಯಿಂಗ್.
ನನ್ ಮಗನ ಬ್ಲೇಮ್ ಮಾಡ್ತಾಳೆ.
ನಾನೇನೇ ಮಾಡ್ತೀನಿ ನಾನು
ನೀನಲ್ಲಮ್ಮ ತಾಯಿ, ನಿಮ್ಮಮ್ಮ ಬಾರು ತಲೆ ತಿನ್ಬೇಡ.
ನಾನು ಕೆಳ ಬೆಳಿಗ್ಗೆ ಒಂದು ಪಾತ್ರೆ ಒಂದು ತೊಳೆದು ಕಸ ಕುತ್ಕೊಂಡ್ರೆ ಕೆಳಗಡೆ ಎದ್ದೊಳದೆ ಟಿವಿ ನೋಡ್ಕೊಂಡು
ಅದೇ ಟಿವಿ ನೋಡ್ಕೊಂಡ್ ಕುತ್ಕೋತಿ ಯಾವಾಗಲ್ಲ ಎಷ್ಟಾದ್ರೂ ಗೆಸ್ಟ್ ಇದ್ರೆ ಎಲ್ಲ ಪ್ಲಾಂಟ್ಗಳೆಲ್ಲ ಒರೆಸ್ತಾ ಇರ್ಬೇಕು, ಗಿಡಕ್ಕೆ ನೀರ್ ಹಾಕ್ತಾ ಇರ್ಬೇಕು.
ಇನ್ನೇನ್ ಮಾಡ್ಬೇಕು ಪಾಪ ನಿಮ್ಮಮ್ಮ? ಹ್ಞೂ, ಅದೇ ಕೆಲ್ಸ ಅಲ್ಲಿ ಮಾಡ್ಕೊಳ್ರಿ ನೀವು ಬಂದ್ಬಿಟ್ಟು.
ಏಯ್ ಮುಚ್ಚೆ ಬಾಯಿ. ಅದಕ್ಕೆ ಇವಾಗ ಮಾಡ್ತೀನಿ.
ಅಕ್ಕ ತಂಗಿ ತಂದಿಕ್ತಾರೆ, ಮಾಡೋದ್ ಮಲ್ಸ ನಾವ್ ಮಾಡ್ಬೇಕು.
ಸ್ವಾಮಿ ಇನ್ನೊಂಚೂರು ಹಿಂದಕ್ಕೆ ಸೌಮ್ಯ, ಸ್ವಾಮಿ ಅದು ಇನ್ನೊಂಚೂರು ಆ ಕಡೆ ಹಿಂದಕ್ಕೆ ಇಡೆ ನೋಡೋಣ.
ನಾವು ಕೆಲ್ಸ ವರ್ಕಿಂಗ್ ವುಮೆನ್ಸ್, ನಾವು ಮನೆ ಕುತ್ಕೊಳ್ಳೋರಲ್ಲ.
ಅಲ್ಲಿ ಟೈಗರ್ ಸೀರಿಯಸ್ ಆಗಿ ಚೆನ್ನಾಗಿಲ್ಲ,
ಇನ್ನೆಲ್ಲೂ ಇಡಕ್ ಜಾಗ ಇಲ್ಲ ಬಿಡಲೇ, ಇಲ್ಲಿ ಇಟ್ಟು ಬಿಡ್ಲಾ?
ಅಷ್ಟೇ ಕಣೆ ಹೋಗು. ಏಯ್, ಅವಳ ಮಾತು ಕೇಳ್ಬೇಡ, ಸುಮ್ಮನೆ ಚೆನ್ನಾಗಿದೆ.
ಬೇಕಾಗಿಲ್ಲ. ಇನ್ನೂ ಅಜೀಬ್ ಮಾಡ್ತೀಯ ಅಲ್ಲಿ ಇಟ್ಬಿಟ್ಟು.
ಬಿಡು.
ಓಕೆನಾ?
ತೆಗಿಯ ಸ್ಕ್ರೀನು.
ಕತ್ಲಾಗಲ್ವೇನಮ್ಮ? ಒಂದ್ ತೆಗಿ ಅದಾಕು ಸಾಕು.
ಸಿ ಈ ಬುಟ್ಟಿ ಹೇಗಿದೆ?
ಸೂಪರ್ ಆಗೈತೆ
ಮೀಶೋದಲ್ಲಿ ಬುಕ್ ಮಾಡ್ತಾ ಇದ್ದಲ್ಲ, ಏನಾದ್ರೂ ಇಡೋಣ ಅಂತ.
ಅದು. ಎಲ್ಲಿ ಎಲ್ಲ ಹಾಕ್ತೀಯ ಅಂತಾನೆ ಗೊತ್ತಿಲ್ಲ, ಎಲ್ಲಿಕ್ಕದು ಅಂತಾನೆ
ನಮ್ಮಮ್ಮ ಬಾಯಿಗೆ ಬಂದಂಗೆ ಬೈದ್ರು ಅಂತ ಇದನ್ನ ಹಂಗೆ ಹಂಗೆ ಇಟ್ಟಿದ್ದೀನಿ.
ಅಪ್ಪು, ಇನ್ನೊಂದ್ ಬೌಲ್
ಗೊತ್ತಿಲ್ಲ ಅದು.
ಆಕ್ಚುಲಿ ಇದರಲ್ಲಿ
ಎಲ್ಲಿ?
ಫ್ಯಾನ್ ಹಾಕೋ.
ಫ್ಲವರ್ಗಳು ಇಟ್ಟು ಎಲ್ಲಾದ್ರೂ ಇಟ್ಟರೆ ತುಂಬಾ ಚೆನ್ನಾಗಿರುತ್ತೆ.
ಹಾ, ಅದು ಮಳೆ ಹೊಡೆಯೋದು.
ನಾನು ಇದು ಫ್ಲವರ್ ಬುಕ್ ಮಾಡಿಲ್ಲ, ಅದಕ್ಕೆ ಹಿಂಗೆ ಇಟ್ಟಿದ್ದೀನಿ. ಹಿಂಗೆ ಇರ್ಲಿ.
ನೀರ್ ಎಷ್ಟಾಗುತ್ತೆ ಅದಕ್ಕೆ?
ಯಾವ್ದಕ್ಕೆ ಸ್ವಲ್ಪ ಸ್ವಲ್ಪ ಹಾಕಿದೀನಿ, ಗಿಡ ಎಲ್ಲ ಒರ್ಸಿದೀನಿ.
ಕೇಳಲ್ಲ ಕಣೆ ಅವಳು.
ನೀನ್ ಸ್ವಲ್ಪ ಸ್ವಲ್ಪ ನೀನ್ ಹಾಕೋಲ್ಲ, ನೀನು ಒಂದ್ ಫುಲ್ ಟಾಪ್ ಆನ್ ಮಾಡಿ ಬಿಟ್ಟಿರ್ತೀಯ.
ಏಯ್ ನೋಡು, ನಿಮ್ಮ ಅಜ್ಜಿ ಆ ಇದನ್ನ ಇಲ್ಲಿಟ್ಟು ಎಷ್ಟು ತಿಂಗಳು ಎಷ್ಟು ದಿನ ಆಗೈತೆ, ಇದನ್ನ ತೊಳೆದಿಲ್ಲ. ಬೇಡ ಬೇಡ ಬೇಡ, ನಾನು ನೀವು ಒದರ್ತಿದ್ದೀನಿ ಇಡು, ಅಲ್ಲೇ ಇಡೋಗು, ನೀರ್ ಸೋರ್ತೈತೆ.
ಏನ್ ಒದರ್ತೀಯಾ?
ನೀರ್ ಸೋರ್ತ ಪಿನ್ನಿ ಅಲ್ಲಿ.
ನೀರ್ ನಾನು ಇವೆಲ್ಲ ಒದರ್ತೀನಿ ಇಡು, ತಗೊಳಮ್ಮ. ಈ ನೋಡ್ರಿ, ನಮ್ಮ ಮನೇಲಿ ನಮ್ಮಮ್ಮ ಬಿ- ಬೆಳ್ಳಿ ಸಾಮಾನು ತೊಳಿದೆ ಹಿಂಗೆ ಇಟ್ಟಿದ್ದಾರೆ. ಏನ್ ಹೇಳ ಯಾವ್ದೆಲ್ಲ?
ಕೆಲ್ಸ ಎಲ್ಲ ನೀನ್ ಕ್ಲೀನ್ ಮಾಡೋದು. Everything is mine.
ಹಾ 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 ಹಾ.
ಇದೆಲ್ಲ ನಾನು ಕ್ಲೀನ್ ಮಾಡಿದ್ದು, ಫುಲ್ ನಾನು ಕ್ಲೀನ್ ಮಾಡಿರೋದು.
ಫ್ಯಾನ್ ಹಾಕು.
ಸರಿ ಆಯ್ತು ಬಿಡಿ, ಇವಾಗ ನಿನಗೇನೋ ಒಂದು ಅವಾರ್ಡ್ ಕೊಡ್ಸ್ತೀನಿ.
ಅಲ್ಲ, ಅದೆಲ್ಲ ನಾನು ಒರ್ಸಿಟ್ಟಿದ್ದೆ.
ನೀರು ನೀರು ಹಾಕ್ತೀನಿ ನಾನು.
ಡೈಲಿ ಹಾಕ್ತೀವಿ, ಫ್ಯಾನ್ ಹಾಕ್ದಾಗ ನೀರ್ ಡ್ರೈ ಆಗುತ್ತೆ, ಏನು ಮಾಡಕ್ ಆಗಲ್ಲ. ಮಮ್ಮಿ, ಅದು ಸಾರ್ ಖಾರನೇನೆ, ನನ್ಗೆ ಊಟನೇ ತಿನ್ನಕ್ಕಾಗಿಲ್ಲ.
ಉಪ್ಪು ಸಾಲದೆ ಇತ್ತು ಸ್ವಲ್ಪ ಉಪ್ಪು.
ಏ ಫಿಶ್ ಪಿನ್ನಿ ಮರಿಗಳು ಅದ್ ಬೀಳುತ್ತೆ ಪಿನ್ನಿ ಧೂಳು.
ಉಪ್ಪು ಸಾಲು ಉಪ್ಪು ಕಮ್ಮಿ ಆಯ್ತು.
ನಮ್ಗೆ ಅವೆಲ್ಲ ಗೊತ್ತಾಗಲ್ಲ.
ಮಮ್ಮಿ ತಗೋ ಮಮ್ಮಿ, ಇದು ಎತ್ಕೊಂಡೋಗ ಅಲ್ಲಿಡು. ಮರಿ ಅದು ಧೂಳು ಬೀಳುತ್ತೆ ನೋಡು, ಆಲ್ರೆಡಿ ಒಳಗಡೆ ಬಿದ್ದೈತೆ.
ಕ್ಲೀನ್ ಮಾಡಿದ್ರೆ ಆಯ್ತು ಬಿಡಂಕಿತ, ಚೇಂಜ್ ಮಾಡ್ತೀನಿ ನಾನು.
ತೊಳೆದ್ರೆ ಆಯ್ತು ಬಿಡಲೇ ಮತ್ತೆ ಇದನ್ನ.
ಏ ಇಕ್ ಮಮ್ಮಿ ಅಲ್ಲಿ ಎತ್ಕೊಂಡೋಗಿ. ಏನ್ನ?
ನಮ್ಮ ಅಮ್ಮ ಬಂದಿದ್ರೆ ಪಾಪ ಎಲ್ಲ ಕ್ಲೀನ್ ಮಾಡ್ಕೊಟ್ಟಿರೋರು.
ಅಯ್ಯೋ, ಎರಡು ನಿಮಿಷಕ್ಕೆ ಎದ್ವಾ ತದ್ವಾ ಮಾಡತ್ತೆ ಬಿಸಾಕ್ಬಿಟ್ಟಿರೋಳು. ಮೊನ್ನೆ ನೋಡ್ದ, ಯಪ್ಪ ರಾಕ್ಷಸಿ ಅವಳು.
ಹ್ಮ್
ಏನು ಮಾಡ್ಬಿಟ್ಲು ಅಂದ್ರೆ ನೋಡ್ಬೇಕಾಯ್ತು ನೀನು.
ಟಕ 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 ಅಂತ ಮನೆ ಎಲ್ಲ ಒರೆಸಿ ಕಸ ಗುಡಿಸಿ ಒಂದ್ ಕಡೆಯಿಂದ ಎಲ್ಲ.
ಅವ್ರ ಮನೇನೂ ಅಷ್ಟೇನೆ ಮನೆ, ಅವಳು ಹಾಲ ಕಾಲ ಎತ್ಬೋದು ಅಮ್ಮ ಮನೆ ಕ್ಲೀನ್
ಪಿನಿ ಪರ್ಕೆನ ಅಕ್ಕಿ ಮುಡಕ್ ತಗಲ್ಸ್ಬಾರ್ದು.
ಹಾ, ಅಳ್ಸೋಗುತ್ತೆ ಅನ್ನ.
ಲಕ್ಷ್ಮಿ, ಇದು ಲಕ್ಷ್ಮಿ ಅಂತೀಯ, ಅದು ಲಕ್ಷ್ಮಿ ಅಂತೀಯ.
ಅದು ಹಂಗ ಅನ್ಬಿಟ್ಟು ಅಕ್ಕಿಗೆ ತಗಲ್ಸ್ತಾರಾ?
ಅಕ್ಕಿ ಮುಟ್ಟೆ ಪಕ್ಕೆ ತಗಸ್ಬಾರ್ದಮ್ಮ,
ಮಾ ಅಕ್ಕಿ ನಿಂಗೆ ನಿಮ್ಮ ನೋಡಮ್ಮ, ಅದು ಇವಾಗ ದೇವ್ರಿಗೆ ಹೋಗಿತ್ ಮಾ.
ಗಿಡಕ್ಕೂ ತಗಸ್ಬೇಡ ಪಕ್ಕೆ.
ನಾನ್ಸೆನ್ಸ್ ಪೀಪಲ್ಸ್ ನೀವೆಲ್ಲ. ಬೋಡಮ್ಮನ ಶಾಸ್ತ್ರನೆಲ್ಲ ನಾನು ನಂಬಲ್ಲ.
ನಾನು ಇವತ್ತು ಹೆಡ್ ಬಾತೆ ಮಾಡ್ಬೇಕು. ನನ್ ಬಾಡಿ ಬಾತ್ ಮಾಡೋಣ ಅನ್ಕೊಂಡೆ.
ಮಾಡು, ದಿನ ಸ್ನಾನ ಮಾಡು ಅಂಕಿತ,
ಮಮ್ಮಿ ಇದನ್ನ ಕಟ್ ಮಾಡ್ಬಿಟ್ಟು ಹಾಕು ಮಮ್ಮಿ.
ದಿನ ಸ್ನಾನ ಮಾಡು.
ನೋ, ಅದ್ರಾಗೆ ಹಾಕ್ತೀನಿ.
ಏನ್ ನಾನ್ ದಿನ ಸ್ನಾನನೇ ಮಾಡೋಣ ಅನ್ನೋ ಥರ. ನಾನು ಮೈಗ್ ಮಾಡ್ಕೊಂಡು ಬರೋಣ ಅನ್ಕೊಂಡೆ ಮಲ್ಲೇಶ್ವರಂಗೆ.
ಅಲ್ಲ, ನಾವು ಯುಗಾದಿ ಹಬ್ಬಕ್ ಮಾಡಿದ್ರೆ ತಿರ್ಗಾ ಇನ್ನ ದಸರಾ ಹಬ್ಬಕ್, ಹಾ ದೀಪಾವಳಿ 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 ಮಾತ್ರನೇ ನಾವು ಮಾಡೋದು.
ದಸರಾ ಹಬ್ಬಕ್ಕೆ, ದೀಪಾವಳಿ ಮತ್ತೆ ಯುಗಾದಿಗೆ ಹೊಸ ವರ್ಷಕ್ಕೆ ಒಂದೇ ಸತಿ ನೀನ್ ಮಾಡೋದು.
ಎಸ್ ಎಸ್ ಅಂತ ಎಸ್. ನೋಡು, ಇದು ಹಿಂಗ್ ಉಲ್ಟಾ ಬಿದ್ದೈತೆ, ಇದೇನಾದ್ರು ಚುಚ್ಕೊಂತು ಅಂತಂದ್ರೆ ನಾನು ಒಂದ್ ವಾರ ಓಡಾಡಕ್ಕಾಗಲ್ಲ. ಪ್ಲಾನ್ ಮಾಡಿ ಇದನ್ನ ಹಿಂಗ್ ಹಾಕೋರೆ ಹೀಗೆ.
ಕುತ್ಕೊಂಡ್ರೆ ಕುತ್ಕೊಳಕ್ಕಾಗಲ್ಲ.
ಒಂದಿಷ್ಟು ಬನ್ನಿ ಮಾಡಿ ಚಪಾತಿ ತಿನ್ನಿ ಬಿಸಿ ಬಿಸಿ.
ಆಯ್ತಲ್ಲ
ನಿಮ್ಗೋಸ್ಕರನೇ ಮಾಡ್ತಾ ಇರೋದು.
ಮಮ್ಮಿ, ಇದೆಲ್ಲ ಒಗ್ದಿರೋ ಬಟ್ಟೆ ಅಲ್ಲ, ನನ್ ಕೈಲಿ ಮಾಡಿಸ್ಕೊಂಡ್ರಲ್ಲ ಆಲೆಲ್ಲ. ನನ್ನ ರೂಮಿಗೆ ನೀವೇ ಬಂದು ಕ್ಲೀನ್ ಮಾಡ್ಕೊಡ್ತೀನಿ.
ಮೊನ್ನೆ ಒಂದು ಒಗ್ದಿರೋ ಬಟ್ಟೆ ಒಳಗಿಕ್ಕಾಗ್ಲಿಲ್ವಾ?
ಕಣ್ಕಟ್ಟಿ ಹಂಗೆ ಬಿದ್ದೋಗ್ಬಿಟ್ಟೆ, ಬೆಟ್ಟೆಲ್ಲ ಕುತ್ಕೊಳ್ಳೋ ಇವಾಗ.
ಹೌದು. ಆ? ಏನು?
ಏ ಯಾರೋ ಹೋಗ್ ನಾ ಕ್ಲೀನ್ ಮಾಡೋಗು ಅದನ್ನ ಬಾಲ್ಕನಿನ.
ಏಯ್, ಆಫ್ ಮಾಡಿದೆ.
ನೀನ್ ಹೇಳಿದ್ಮೇಲೆ ನಾನು ಆಫ್ ಮಾಡಾದ್ರೂ ಮಾಡ್ತೀನಾ?
ನನ್ ರೂಮ್ ಒಳಗಡೆ ಹೋಗ್ಬೇಡ, ಬಾರೋ ನೀನು.
ಏಯ್ ಕಾಲ್
ಏಯ್, ಚೇಂಜ್ ಕೊಡೆ
ಹ್ಞೂ, ಮಾಡ್ತಾ
ಏ, ನೀನ್ ಮಾಡೋದ್ ಬೇಡ ಅಂತ.
ನೋಡ್ದ ಎಷ್ಟೈತೆ ಅಂತಾರ ಅಂತ.
ಮಮ್ಮಿ, ಇವನ್ ವಿಡಿಯೋನ ಹಿಂಗೆ ಹಾಕ್ಬೇಕು ಮಮ್ಮಿ ನೀನು.
ಅದು ನಿಮ್ಮ ಮಕ್ಕಳು ಮಾಡಿದ್ಮೇಲೆ ಐದು ದಿನ
ನಿಂದೆ ಮಾಡೋದು ನಾನು.
ಹಿಂಗೆ ಹೊಡಿಯೋದು.
ಗಲೀಜಾಗೈತೆ, ಕ್ಲೀನ್ ಮಾಡಿದ್ಮೇಲೆ ಬಂದು ತೋರ್ಸು.
ಓಕೆ, ಕ್ಲೀನ್ ಮಾಡ್ತಿದ್ಯಾ ತಮ್ಮ?
ಗೆಟಪ್ ಅಪ್ಪು, ಗೆಟಪ್ ಮೊನ್ನೆ ಥೋಡಾ ಹೆಲ್ಪ್ ಕರೋ ನಾ.
ಅವನು
ನೋಡಿದ್ರೆ ನಿಮ್ಮ ಅಮ್ಮ ನನ್ ಮೇಲೆ ಅಪವಾದ ಮಾಡ್ತಾರ, ನಾನು ಒಂದ್ ರೂಪಾಯಿ ಕೊಡಲ್ಲ ಕಣೋ ನಿನಗೆ.
ಹೋಗ್ತಾ ಇರೋದು ಹೋಗಿರೋನು ಹಾಕ್ತಾಳಲ್ಲ, ಕೇಳಿದಾಗ ಸಾವಿರ ಕರೆನ್ಸಿ ಹಾಕ್ತಾಳೆ ಸಾವಿರ ಸಾವಿರ ರೂಪಾಯಿಗೆ.
ಅಲ್ಲ, ನಿನ್ನೆ ಫೋನ್ ಮಾಡಿ ಮಮ್ಮಿನೇ ಕೇಳಿದ, ಸಾರ್ ಚೆನ್ನಾಗಿಲ್ಲ ತಿಂತೀಯ ಅಂದ್ಬಿಟ್ಟು. ಅದಕ್ಕೊಂದ್ ಬೇಕು ಅಂದ್ರೆ ಕಾಸು ಹಾಕಿರೋದ್ ನಿನ್ ಮಗಳು ನಿನ್ನೆ.
ನಿಮ್ಮಮ್ಮ ಅಂದ್ರೆ ಮನೆಯಲ್ಲಿ ಮುಂದೆ ಗೊತ್ತಾ?
ಏಯ್, ಕೊಡಿ ಇಡ್ಲಿ ಕಾಸು.
ಏ ಹೋಗಲ್ಲ, ಇಲ್ಲ ನಾಳೆ ಹೋಗ್ತಿರೋದೇ ಅವನು ಅವಳಿಂದಾನೆ.
ಇಡ್ಲಿಗೆ
ತಿರ್ಗಿ ಹೇಳೋದು ನನ್ಗೆ, ಹೋಗಲ್ಲ ಹಂಗೆ ಹಿಂಗೆ.
ಕೊಡು, ಪರ್ಕೆ ಕೊಡು, ಅಲ್ಲಿರೋ ಪರ್ಕೆ ಇದ್ರೆ ಕೊಡು.
ನಾನು ಕೊಡಲ್ಲ.
ಐವತ್ತೆರಡು ರೂಪಾಯಿ ಹಾಕಿ ಹಾಕಿ ಅಂತ ಹೇಳ್ತೀವಿ, ನೂರು ರೂಪಾಯಿ ಹಾಕೋಳೆ.
ಅಮ್ಮ ನೂರ ಐವತ್ತು.
ಇದೆಲ್ಲಿ ಪರ್ಕೆಯಲ್ಲಿ?
ನಿಮ್ಮ ಅವಳ ಕೈಲಿ ಇಷ್ಟ ಇಷ್ಟೊತ್ತು ಸ್ವಾಮಿ.
ಏ, ಮಳೆ ಬರ್ತಾ ಇಲ್ಲ.
ಅವ್ನು ಹೇಳ್ತಾನೆ, ನೀನ್ ನಂಬಿಡು.
ಖರ್ಚೇನು
ಒಂದ್ ರೂಪಾಯಿ ಕೊಡಲ್ಲ, ಹೋಗ.
ಏ, ಡಿಕ್ಕಿಯಲ್ಲಿರೋ ನನ್ನ ಪ್ಯಾಂಟ್ ಎಲ್ಲ ಎತ್ಕೊಂಡ್ ಬಾರೋ.
ಆಗಲ್ಲ.
ಏನ್ ಬೇಕಂತೆ?
ನನ್ ಪ್ಯಾಂಟ್ ಡಿಕ್ಕಿಯೆಲ್ಲ ಇಟ್ಟೋ, ನನ್ನ ಎತ್ಕೊಂಡ್ ಬರಕ್ ಕಷ್ಟ ಆಗಿ ಕಾಸ್ ಬೇಕಂತೆ ಟಿಫನ್ ತಗೊಂಡ್ ಬರಕ್ಕೆ.
ಅಲ್ಲ, ಅವ್ನಿಗೆ ಏನ್ ಬೇಕಂತ ಏನ್
ಅಮ್ಮ, ಪಿನ್ನಿ ಹತ್ರ ಪರ್ಕೆ ಇಸ್ಕೊಂಬನ್ನಿ.
ಇನ್ಮೇಲೆ ಇವಾಗ ಬಟ್ಟೆ ಒಣಗುತ್ತೆ, ಈ ಕಡೆ ಬೀಗ ಹಾಕೊಂಡ್ಬಿಡ್ತೀನಿ ನೋಡಿ. ಹೇಳಿದ್ರೆ ಹೇಳ್ಕೊಳ್ಳಿ ಓನರ್ಗೆ, ನಾವು ಕಾವಲು ಕಾಯಕ್ಕಾಗಲ್ಲ, ಅದಕ್ಕೆ ಬೀಗ ಹಾಕೊಂಡಿರ್ತೀನಿ.
ಇವಾಗ್ಲೂ ಟೆರೆಸ್ ಮೇಲೆ ಇರ್ತಾಳ ಅವಳು.
ನನಗೆ ಕಾಯ್ತಾರೆ ಅದೇ ಅವ್ರು. ಹಂಗೂ ಹೇಳಿದ್ದೀನಿ, ಆ ಕಡೆ ಹಾಕು ಬಟ್ಟೆ, ನೀನು ಇಲ್ಲಿ ಹಾಕ್ಬೇಡ, ಜಾಗ ಇಲ್ಲ ಅಂತ.
ಬಾಯ್ ಕಡೆಗೆ.
ಹಾಯ್ ಮೋನಿಶ್.
ಮೊನ್ನೆ ಬಾರ ಕೈ ತೊಳ್ಕೊಂಬಾರೋ. ನೀನ್ ಮೂರ್ ಚಪಾತಿ ತಿಂದ್ರೆ ನೀನ್ ಮಲೇಶ್ವರ ಕರ್ಕೊಂಡು ಹೋಗೋದು. ನೋಡಿ, ಇವೆಲ್ಲ ಒಗ್ದಿರೋ ಬಟ್ಟೆ ಎಲ್ಲ ಹಿಂಗ್ ಹಾಳು ಮಾಡ್ತಾ ಇದ್ದೆ ಬಿಳಿ ಶರ್ಟ್ ಎಲ್ಲ.
ಮಮ್ಮಿ, ಅದ್ ಪಿನ್ನಿ ಒರ್ಸಿತ್ ಮಮ್ಮಿ. ಅದು ತಾವದ್ ಬಟ್ಟೆಲಿ ಒರ್ಸಿದ್ರೆ ಹೋಗಲ್ಲ ಅದು, ಇನ್ನೂ ಧೂಳು ಹಂಗೆ ಕೂರತ್ತೆ.
ಮೂರ್ ಚಪಾತಿ ತಿಂದ್ರೆ ಕರ್ಕೊಂಡು ಹೋಗೋದು. ಮೂರ್ ಚಪಾತಿ ತಿನ್ಬೇಕು ಅವ್ನು ಇವಾಗ. ಅವತ್ತೇ ಅವ್ನು ಕರ್ಕೊಂಡು ಹೋಗೋದು ಮಲೇಶ್ವರಕ್ಕೆ.
ನೀನೇ ಹೋದ್ರೆ ಹಾಕೆ, ನಂಗೆ ಸುಸ್ತಾಗ್ತೈತೆ. ಇಷ್ಟೊತ್ತಾದರೂ ಟಿಫನ್ ಮಾಡಿಲ್ವಲ್ಲ, ಹತ್ತು ಗಂಟೆಗೆ ಟಿಫನ್ ಮಾಡಿಬಿಡ್ತಿದ್ದೆ.
ತೊಗೊಂಡು ಯಾರು ಬೇಡ
ಹೋಗ್ತೀನಿ ಇವಾಗ.
ಅದಕ್ಕೆ ಕೆಲಸದಲ್ಲಿದ್ರೆ ಕರೆಕ್ಟ್ ಟೈಮ್ಗೆ ಎಲ್ಲ ಹೋಗುತ್ತೆ.
ಹ್ಞೂ ಇದು ನೋಡಿ, ಕೊಳೆ ಎಷ್ಟು ಚೆನ್ನಾಗಿ ತಡೀತಿ ದಿವಾನ್ ಕವರು. ಮೀಶೋದಲ್ಲಿ ಬುಕ್ ಮಾಡಿದ್ದಿದ್ದಲ್ಲ. ಏನಂದರೆ ಹಾಸಿಗೆ ಚೆನ್ನಾಗಿಲ್ಲ, ಹಾಸಿಗೆ ಒಂದು ಬುಕ್ ಮಾಡ್ಬೇಕು ಕಣೆ. ವೇಕ್ ಫಿಟ್ಟು ಫ್ಲಿಪ್ಕಾರ್ಟಲ್ಲಿ ಮಾಡ್ತೀನಿ, ಆಮೇಲೆ ಚೆಕ್ ಮಾಡಿಬಿಟ್ಟು ಒಂದು ಬುಕ್ ಮಾಡ್ತೀನಿ ಇರು. ಈ ಹಾಸಿಗೆ ಚೆನ್ನಾಗಿಲ್ಲ, ಹಾಳಾಗ್ಬಿಟ್ಟೈತೆ. ಹಾಸಿಗೆ ಕೆಳಗಡೆ ಸಿಗಿಸ್ತೆ.
ಏ ಫ್ಯಾನ್ಗಳಿಗೆ ಆರ್ತಿ ಮೇಲೆ ನಾವು ಚೆನ್ನಾಗಿ ಕಾಣಲ್ಲ.
ಇವತ್ತೆರಡು ಚಿಕನ್ ಪೀಸ್ ಜಾಸ್ತಿ ಹಾಕಿಸ್ತೀನಿ ಬಿಡು ನಿನಗೆ, ಎಲ್ಲ ಕೆಲಸ ಮಾಡ್ತಾ ಇದೆಯಲ್ವ. ದೊಡ್ಡಮ್ಮನ ಕೈಲಿ ಇವತ್ತು ಬಿರಿಯಾನಿ ಮಾಡಿಸಿ ನಂದು ಎರಡು ಪೀಸ್ ನಿನಗೆ ಕೊಡ್ತೀನಿ, ಹೋಗ್ಲಿ ಪಾಪ ಅಂತ.
ನಾನು ವೆಜಿಟೇರಿಯನ್,
ಓಹೋ, ಕಳ್ ವೆಜಿಟೇರಿಯನ್ ನೀನು,
ಪ್ಯೂರ್ ವೆಜಿಟೇರಿಯನ್ ಅಲ್ಲ, ಅವಾಗ ಅವಾಗ ವೆಜ್.
ಅದನ್ನೇ ಕಳ್ ವೆಜಿಟೇರಿಯನ್ ಅಂತ ಹೇಳ್ತಾ ಇದ್ದೀನಲ್ಲ. ನೋಡ್ರಿ, ಇವತ್ತು ನಮ್ಮ ಮನೆ ಹೌಸ್ ಮೇಡ್ ಇವಳೇನೇನೆ ಕರೆಕ್ಟಾಗಿ ಹಂಗೆ ಇದ್ದಾಳಲ್ವಾ, ಮನೆ ಕೆಲಸದೊಳ್ತಾರ ಸೇಮ್. ನೀವು ಇವತ್ತು ನಮ್ಮ ಮನೆ ಕೆಲಸದೊಳ್ತಾರನೇ ಇದೆಯೋ. ಫೈನಲಿ ಇವತ್ತೆಲ್ಲ ಮನೆ ಕೆಲಸ ಮುಗಿಸಿದ್ದೀವಿ. ನಾನು ಸ್ವಲ್ಪ ಕಮ್ಮಿನೇ ಇವತ್ತು ಕೆಲಸ ಮಾಡಿದ್ದು, ಯಾಕೋ ಗೊತ್ತಿಲ್ಲ. ಬೆಳಗ್ಗೆ ಎದ್ದೊಳಷ್ಟಲ್ಲಿ ಏನಾದರೂ ಒಂದು ರೋಗ ಬಂದ್ಬಿಟ್ಟಿರುತ್ತೆ ನನಗೆ. ಇಷ್ಟೊತ್ತು ಮಾಡದೆ ಸುಸ್ತಾಗ್ತಾಯಿತ್ತು. ಈ ಗಿಡಗಳು ಪ್ಲ್ಯಾಂಟದೆಲ್ಲ ಚೇಂಜ್ ಮಾಡಿದ್ದೀನಿ, ಯಾಕಂತಂದರೆ ಈ ಪಾಟ್ಗಳು ಇಟ್ಟಿದ್ದೆ, ಇದು ಸ್ವಲ್ಪ ವೆಯ್ಟ್ ಇದೆ, ನಂಗೆ ಯಾಕೋ ಡೌಟ್ ಬಂತು ಏನಾದರೂ ವೆಯ್ಟಿಗೆ ಇದು ಕಟ್ಟಾಗ್ಬಿಡುತ್ತೇನೋ ಅಂತ. ಅದಕ್ಕೆ ಚಿಕ್ಕ ಚಿಕ್ಕದು ಪಾಟ್ ಇಟ್ಟು ದೊಡ್ಡದು ಸೈಡಲ್ಲಿ ಇಟ್ಟಿದ್ದೀನಿ. ಇವತ್ತು ಎಕ್ಸ್ಟ್ರಾ ಇದೊಂದು ಬುದ್ಧ ಮೇಲಿಟ್ಟಿದೆ, ಅದನ್ನು ಒಂದು ಇಲ್ಲಿ ಇಟ್ಟಿದ್ದೀನಿ. ಇದಂತೂ ಸೇಮ್ ಹಂಗೆ ಹೆಂಗಿತ್ತು ಹಂಗೆ ಇಟ್ಟಿದ್ದೀನಿ. ಒಂಚೂರು ಚೇಂಜಸ್ ಮಾಡಿದ್ದೀನಿ, ಗಿಡಗಳೆಲ್ಲ ಸಪ್ರೇಟ್ ಸಪ್ರೇಟ್ ಇಟ್ಟಿದ್ದೀನಿ. ಸೊಮ್ಮೆ ಅಲ್ಲಿ ಏನೋ ಇದು ಬಿದ್ದೈತೆ ನೋಡು, ಅದ್ರಲ್ಲಿ ಏನು ಪೇಪರ್ ಐತೆ ನೋಡಿ. ಲೇ ಅದ್ರ ಕೆಳ ಅದಕ್ಕೆ ಟಚ್ ಮಾಡಬೇಡ ಪರ್ಕೆ, ಅದನ್ನೆಲ್ಲ ನಾನು ಗುಡಿಸಿ ಅದ್ರ ಕೆಳಗಡೆ ಒರೆಸ್ಕೊಂಡಿದ್ದೀನಿ ನೀಟಾಗೆ. ಆ ಗಿಡಕ್ಕಂತೂ ಒಂಚೂರು ಪರ್ಕೆ ಟಚ್ ಆಗಬಾರ್ದು.
ಓಹೋ, ಮತ್ತೆ ಅಲ್ಲಿಟ್ರೆ
ಹೂನೇ ದೇವ್ರನೆಗೂ ಆ ಕಡೆ ಒಂದು ಗಿಡ ಐತೆ ನೋಡು, ಅದಕ್ಕೆ ಟಚ್ ಆಗಬಾರ್ದು.
ಕೆಳಗಡೆ ಏನೇನು
ಅದು ಇದ್ರದ್ದು ನೋಡು, ನನ್ನ ಗಾಗಲ್ಸ್ದು ಬಾಕ್ಸಲ್ಲಿ ಐತೆ. ಅಂಕಿತಾ ಬಾಯ್ಲಿ, నేనే ನನ್ನ ಗಾಗಲ್ಸ್ ಕೊಟ್ಟಲ್ಲ, ಎಲ್ಲಿಂದ ಕೊಟ್ಟೆ ನೀನು? ನೋಡು ಬಾಕ್ಸ್ ಇಲ್ಲೇ ಐತೆ, ಕೊಡೆ ಅವಳಿಗೆ ಬಾಕ್ಸ, ಬಾಕ್ಸಲ್ಲಿ ಹಾಕಿಕ್ಲಿ.
ಮನೆ ಎತ್ಕೊಂಬೋಗು.
ಏ ಅದು ಇದ್ರದ್ದು ನನ್ನ ರೂಮ್ದು, ಆ ಇದನ್ನ ಇಕ್ಕಿದ್ದೀನಲ್ಲ, ಅದೇನದು ಎಕ್ಸ್ಟ್ರಾ ಕಬೋರ್ಡ್ ಇಟ್ಟಿದ್ದೀನ, ಅದರಿಂದ ಇರೋ ಸ್ಕ್ರೀನ್ದು. ಅದು ಅಲ್ಲೇ ತಳ್ಳೆ, ದೀವಾನ್ ಕೆಳಗಡೆನೆ ತಳ್ಳೆ. ನೀನು ಇವತ್ತು ಒಂದು ಕೆಲಸ ಮಾಡಿಕೊಟ್ಟಿಲ್ಲ ಯಾಕೆ ನೀನು ಇವತ್ತು?
ಇನ್ನು ಬಾಲ್ಕನಿ ಅಲ್ಲಿ ಡಸ್ಟ್ಬಿನ್ ಕೊಡೋದು
ಹಾಂ, ನಿಂಗೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗೈತೆ ಮೇ ಬಿ. ಏನಕ್ಕೆ ನನಗೆ ದೊಡ್ಡಮ್ಮಂಗೆ ಒಂದು ಕೆಲಸ ಮಾಡಿಕೊಟ್ಟಿಲ್ಲ ನೀನು?
ಎತ್ಕೊಂಬ ಬೇಗ.
ಹೋಗಿ ನಿನ್ನ ಜೊತೆ ಟೂ ನಾನು, ಸರಿನಾ? ಪರವಾಗಿಲ್ವಾ? ಆಯ್ತು ಬಿಡು. ನೋಡಿ ನೀನು ಹೆಂಗಿದ್ಯಾ, ನಿನ್ನ ಕಣ್ಣು
ಇದೇಂದ್ರದ್ದು?
ಅದು ಏಂದ್ರದು ಬೇಡ ಬಿಸಾಕೆ.
ಅವ್ನ ಸ್ಕೇಲ್ ಹೆಂಗ್ ಏನಕ್ಕೆ ಕೋಪದಲ್ಲಿ ಸ್ಕೇಲ್ ಮುರ್ದಾಕಿರೋದು.
ಏನು ಮಾಡ್ತೀಯ, ಬಾಹುಬಲಿ ಆಗ್ಬಿಟ್ಟವ್ ನೀ ನಡುವೆ ಮನೆಯಲ್ಲಿ ಅವನು.
ಹೌದಾ? ಮೊನ್ನೆ ಹೊಸ ಸ್ಕೇಲ್ ಕೊಡ್ಸಿದ್ನಲ್ಲ ಅದ ಅದು.
ಏನು ಅನ್ಕೊಂಡಿದ್ಯಾ ನಿಮ್ಮಮ್ಮ ಅಂದರೆ? ಪೌರುಷ ಅನ್ನೋದು ತೋರಿಸಿದ್ರೆ ಕೈಯಲ್ಲಿ ಇರೋ ಪರ್ಕೆ ಮರದಲ್ಲೇ ಹೊಡಿತಾಳೆ, ಗೊತ್ತಾಯ್ತಾ?
ನಾನು ಈ ನಡುವೆ ಕೊಡ್ತಿಲ್ಲಲ್ಲ, ಅದಕ್ಕೆ ಎಚ್ಚೆತ್ಕೊಂತವನೆ.
ತಲೆ ಬಗ್ಗಿಸ್ಕೊಂಡು ಓಡಾಡಬೇಕು, ತಲೆ ಬಗ್ಗಿಸ್ಕೊಂಡು ತಿನ್ಬೇಕು. Message clear?
ಹ್ಞೂ ಅಂತೆ, ಹ್ಞೂ ಅಂತೆ.
<laughs> ಬಿಡು ಮಗನೇ, ನಿಮ್ಮ ಅಮ್ಮಂಗೇನು ಭಯ ಬೀಳ್ಬೇಡ. ನಿಮ್ಮ ದೊಡ್ಡಮ್ಮನ ಸಪೋರ್ಟ್ ಯಾವಾಗಲೂ ನಿನ್ನ ಕಡೆ ಫುಲ್ ಇರುತ್ತೆ. Okay, your my lovely son ಅಲ್ವಾ, ಅದಕ್ಕೇನೆ don't feel bad man. ಕೊಡಿಲ್ ಕೈ. ನನ್ಗೆ ಅಂಕಿತನ ಮೇಲೆಗಿಂತ ನಿನ್ನ ಮೇಲೆ ಲವ್ ಜಾಸ್ತಿ. ಬಾಯ್, ನಿನ್ಗೆ ಎಲ್ಲಿ ಬೇಕೋ ದೊಡ್ಡಮ್ಮನ ಕೇಳಿ ಕರ್ಕೊಂಡು ಹೋಗ್ತಾಳೆ. ಬೇಕ ಬರಲ್ವಾ ನೀನು ಇವಾಗ ಮಲ್ಲೇಶ್ವರಂ ನಮ್ಮ ಜೊತೆ ಶಾಪಿಂಗಿಗೆ? ಬರ್ತೀಯೋ ಬರಲ್ವಾ ಹೇಳು. ಬಾ ಮಗನೇ, ನೀನು ನಾನು ಕರ್ಕೊಂಡು ಹೋಗ್ತೀನಿ. ಪರ್ವ
ನಾನೇನು ಕೇಳ್ಕೊಡ್ದಲ್ಲಿ ಎಲ್ಲ ನಿನ್ ದೊಡ್ಡಮ್ಮನೆ ಕೇಳ್ಬೇಕು, ನಾನೇನು ಕೊಡ್ಸಲ್ಲ.
ನಿಂಗೆ ಏನು ಬೇಕೋ ನಾನು ಕೇಳೋ.
ನಾನು ಇಲ್ಲ ಕೇಳ್ತೀನಿ, ನೀನ್ ನನ್ಗೆಲ್ಲ ಕೊಡ್ತೀನಿ, ನಾನು ನನ್ ಮಗನ್ ಕೇಳಲ್ಲ. ಓಕೆ,
ನನ್ ಏನು ಕೇಳ್ಕೊಡ್ದು ನನ್ ಮಗನು, ಎಲ್ಲ ದೊಡ್ಡಮ್ಮನೆ ಕೇಳ್ಬೇಕು.
ನೀನು ನೀಟಾಗಿ ಗುಡ್ಸ್ಕೊಳ್ಳೋ ಸೌಮ್ಯ, ನಾನು ಒರ್ಸ್ಕೊಂಬರ್ತೀನಿ ಒಂದು ಕಡೆಯಿಂದ. ಎಲ್ಲಮ್ಮ ಹೋಗಿದ್ದೆ?
ಗ್ಯಾಸ್ ಕೆಳಗಡೆ ಹಾಕು.
ಗ್ಯಾಸ್ ಖಾಲಿ ಆಗೈತಾ?
ಮನೆ ಬಂದು ಎರಡೇ
ಹೆಂಗವ್ವ
ಕಸ ಒಂದು ಗುಡ್ಸೆ ಮನೆ ನಾನು ಒರ್ಸ್ಕೊಂಬರ್ತೀನಿ.
ಆ ತಿನ್ನೋಕ್ ಕೊಡೆ ಕೊಡ್ಸು.
ಅವ್ರ ದೊಡ್ಡಮ್ಮ ಇಲ್ವಾ ಕೊಡ್ಸಕ್ಕೆ ಜ್ಯೂಸ್ ಐಸ್ ಎಲ್ಲ ಯಾಕೆ ಟೆನ್ಷನ್?
ಏ ನನ್ನ ಮಗಂಗೆ ನಾನು ಏನು ಬೇಕೋ ಕೊಡಿಸ್ತೀನಿ ಕಣ್ರೆ. ನನ್ನ ಮಗ ಏನು ಕೇಳ್ತಾನೋ ಅದು ಕೊಡಿಸ್ತೀನಿ ಮಗನೇ. ನೀನೇನು ತಲೆ ಕೆಡಿಸ್ಕೊಂಬೇಡ ಕಣೋ, ಸರಿನಾ?
ಫ್ಯಾನ್ ಆಫ್ ಮಾಡು ಅಂದೆ, ಹೋಗ್ ರೂಮಲ್ಲಿ ಕಸ ಎಲ್ಲ ರೂಮ್ ನಾನು ರೂಮ್ ಕ್ಲೀನ್ ಮಾಡಿದೀನಿ.
ಇವಾಗೆ ಬಂದಿದ್ದು.
ಅಂಕಿತ
ನೋಡಿ, ನಮ್ಮ ಮನೇಲಿ ಈ ಬೆಳ್ಳಿ ಸಾಮಾನು ಎಷ್ಟು ತೊಳೆದ್ರು ಹಿಂಗೆ ಕಪ್ಪಗಾಗ್ಬಿಡುತ್ತೆ. ಅದು ಏನಕ್ಕಾಗುತ್ತೋ ಗೊತ್ತಿಲ್ಲ. ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಪಾಲಿಷ್ ಮಾಡಿಸಿದೆ, ಆವಾಗ ಒಂದು ಸ್ವಲ್ಪ ದಿನ ಚೆನ್ನಾಗಿತ್ತು. ಇವಾಗ ತೊಳೆದು ದೇವ್ರ ಹತ್ರ ಇಟ್ಟರೆ ಇನ್ನೊಂದು ಎರಡು ಮೂರು ದಿನಕ್ಕಷ್ಟರಲ್ಲಿ ಒಂಥರ ಕಪ್ಪಗಾಗುತ್ತೆ. ಯಾಕಾಗುತ್ತೋ ಗೊತ್ತಿಲ್ಲ. ಏನಾದರೂ ಟಿಪ್ಸ್ ಹೇಳಿ ವಿಡಿಯೋ ನೋಡೋರು. ಏನು ಹಾಕಿ ತೊಳೆದ್ರೆ ಬೆಳ್ಳಗಾಗುತ್ತೆ ಅಂತ ಒಂದು ಟಿಪ್ಸ್ ಹೇಳಿ. ನಾನೇ ಒರೆಸ್ತೇನೆ ಮನೇನಾ?
ನಿಮ್ಗೆ ಗೊತ್ತಾ ಅದು? ನಾನು ಒರ್ಸಲ್ಲ, ನೀನ್ ಒರ್ಸು, ನನ್ ಕೈಲಾಗಲ್ಲ. ಬೆಳಗ್ಗೆಯಿಂದ ಹಿಂಗೆ ಹೇಳಿ ಹೇಳಿ ಎಲ್ಲಾ ಕೆಲಸ ನನ್ ಕೈಲೇ ಮಾಡ್ತಿದ್ಯಾ.
ತುಂಬಾ ನೀರ್ ಬಿಟ್ಟಿದ್ದೀನಿ, ಎಂಜಾಯ್.
ಏನು ಅಪರೂಪಕ್ಕೆ ವರ್ಷಕ್ಕೊಂದ್ಸಲಿ ಮಾಡ್ತದೆ ಏನಾಗ.
ಅದಕ್ಕೆ ಒಂಚೂರು ಅರ್ಶಿನ ಉಪ್ಪು ಹಾಕ ಮಮ್ಮಿ.
ಬಿಸ್ಕೆಟ್ ಇತ್ತಲ್ಲ,
ಫಸ್ಟ್ ಅರ್ಶಿನ ಉಪ್ಪು ಹಾಕು, ಅದನ್ನ ಒರ್ಸ್ಬಿಟ್ಟು ಆಮೇಲೆ ಇನ್ನೊಂದ್ಸರಿ ಲೈಸಲ್ ಹಾಕು. ಆಯ್ತಮ್ಮ, ನನ್ ಕೆಲ್ಸ ಆಗಲ್ಲ, ನಂಗೆ ಸುಸ್ತಾಗ್ತೈತೆ, ನಾನು ರೂಮ್ ಟಿಫನ್ ಮಾಡಿ
ಒರ್ಸ್ಬಿಡೆ ನೀನೇ ಅತ್ತಾಗ ಹೋಗ್ಲಿ. ಆರು ಚಪಾತಿ ತಿಂದಿದ್ಯಾ, ಏನು ಸುಸ್ತು ನಿನಗೆ? ತಿಂದಿಲ್ವಾ ಆರು ಚಪಾತಿ ಕಚ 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 ಅಂತ? ಅಮ್ಮ ತಾಯಿ, ಅವಳು ತಿಂದಿಲ್ವೇನಮ್ಮ ಇವಾಗ ಚಪಾತಿನಾ?
ತಿಂದಿಲ್ಲ ನಾನು.
ನೀನ್ ಕೆಳಗಡೆ ಸಿಲಿಂಡರ್ ಹಾಕ್ಬಿಟ್ಟು ಬರೋಷ್ಟ್ರಲ್ಲಿ ಚಪಾತಿ ತಿನ್ಬಿಟ್ಟವಳೆ. ನನ್ನ ಮಗಳ್ದಂತೂ ಇದೇ ಕೆಲಸ, ಹುಡುಕ್ತಾ ಇರ್ತಾಳೆ ಏನ್ ತಿನ್ನೋದು ಏನ್ ತಿನ್ನೋ. ನೋಡ್ರಿ ಎಲ್ಲ ರೆಡಿ ಮಾಡ್ಕೋತಾವಳೆ. ನೋಡ್ರಿ ಬಿಸ್ಕೆಟ್ಗಳು, ನಾಲ್ಕು ಚಪಾತಿ ತಿಂದು ಈ ಬಿಸ್ಕೆಟ್ ಎಲ್ಲ ರೆಡಿ ಮಾಡ್ಕೊಂಡವಳೆ. ಈಗ ಈಗ ತಗೊಂಡೋಗಿ ರೂಮಲ್ಲಿ ಇಟ್ಕೊಂಡು ತಿನ್ನೋದೇ ಕೆಲಸ.
ಇದೇ ಒಂದ್ ಚಪಾತಿ, ನಾಲ್ಕು ಚಪಾತಿ ಅಂತ.
ಎಲ್ಲ ಕೆಲಸ ಮಾಡ್ತಾ ಇದ್ರೆ ನನ್ನ ಮಗನ ಕೆಲಸ ಇದೆ ಫೋನ್ ನೋಡೋದು. ಏನೋ ನೋಡ್ತಾ ಇದೆಯಾ? ಏನು ನೋಡ್ತಿದ್ಯಾ? ಆ ಗೇಮ್ ಆಡ್ತಾ ಇದೆಯಾ? Good, very good.
ಮನೆ ಒರ್ಸ್ತಾ ಇಲ್ಲ ನೋಡು.
ನಮ್ಮಮ್ಮ ನೋಡಿ ಎಲ್ಲ ಕೆಲಸ ಮಾಡಿ ನಮಗೆಲ್ಲ ಟಿಫನ್ ಮಾಡಿಕೊಟ್ಟು ಇವಾಗ ಅವ್ರು ಟಿಫನ್ ಮಾಡ್ತಾ ಇದ್ದಾರೆ. ಅಮ್ಮ ಏನಮ್ಮ ತಿಂತಾ ಇದೆಯಾ?
ಹುಳ್ಳಿಕಾಳು ಮೊಳಕೆ ಕಟ್ಟಿ ಸಾಂಬಾರ್ ಚಪಾತಿನಾ?
ಬೇಡ, ಅದು ಅದು ಬೇಡ.
ಬಂದೆ. ಯಾರು ನನ್ನ ರೂಮಲ್ಲಿ ಒಂಚೂರು ಬಟ್ಟೆ ಐತೆ, ಹಂಗೆ ಬಿಚ್ಚೋಳು ಸೀರೆ.
ಬಂದ್ಬಿಡು ಯಾಕೆ
ನೀವು ಹೋಗಲೇ, ಸುಸ್ತಾಗ್ತೈತೆ ನನಗೆ.
ಅಮ್ಮ ಬರೀ ನಾಟಕ ಆಡ್ಕೊಂಡೆ ಇವತ್ತೆಲ್ಲಾ ಕೆಲಸ ನನ್ನ ಕೈಲಿ ಮಾಡಿಸ್ಕೊಂಡ್ಬಿಟ್ಲು.
ಏನು ಮನೆಗೆ ಬಂದಾಗಿಂದ ಒಂದ್ಸಲಿ ಫಸ್ಟ್ ಟೈಮ್ ನೀನ್ ಕ್ಲೀನ್ ಮಾಡಿರೋದು.
ಬಾಯಿ ಮುಚ್ಚು, ಎವ್ರಿ ವೀಕ್ ನಾನು ಕ್ಲೀನ್ ಮಾಡ್ತೀನಿ ಒಂದು.
ಎಲ್ಲ ಮಕ ತೋರ್ಸು, ನಿನ್ ರೂಮ್ ಮಾತ್ರ ನೀನ್ ಕ್ಲೀನ್ ಮಾಡ್ಕೋತೀಯ ಅಷ್ಟೇನೇನೆ. ಅದೆಲ್ಲ ಇವತ್ತೇ ನೀನ್ ಕ್ಲೀನ್ ಮಾಡಿರೋದು.
ಹೌದಾ ಅಂಕಿತಾ? ಹೌದಾ?
ನಾನು ಯಾರಿಗೂ ಸಪೋರ್ಟ್ ಮಾಡಲ್ಲ.
ಅಪರೂಪಕ್ಕೆ ಒಂದ್ಸಲಿ ಕ್ಲೀನ್ ಮಾಡ್ಬಿಟ್ಟು ಏ ಬಿಲ್ಡಪ್ ಕೊಡ್ತಾವಳು. ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ, ದೊಡ್ಡ ಡಿಸ್ಟರ್ಬ್ ಮಾಡಿ ಮಜ್ಜಿಗೆ ಒಂದು ಲೋಟ ಕಾಫಿ ಕೊಟ್ಬಿಟ್ಟು ಮಲ್ಕೊ.
ಎದ್ದೋಗ್ ನೀನ್ ರೂಮಲ್ಲಿ ಹೋಗಿ ಮಲ್ಕೋ, ಗೆಟ್ ಔಟ್.
ಆಗಲ್ಲ
ಎಷ್ಟ್ ನೀಟಾಗಿ ಪಿನ್ನಿಗ ಬೆಡ್ಶೀಟ್ ಎಲ್ಲ ವೈಟ್ ಕಲರ್ ಹಾಕಿ ಗಲೀಜ್ ಮಾಡ್ಬೇಡ ನೀನು.
ಹಾ ಅದೇನೇನೆ, ಹೋಗ್ ನಿನ್ ರೂಮ್ ಹೋಗು. ಅಲ್ಲ ಸ್ಟಡಿ ಮಾಡಿದ್ಯಲ್ಲ, ಹೋಗು ಮಲ್ಕೋ ಹೋಗಿ.
ಆಗಲ್ಲ, ನಾನು ಇಲ್ಲೇ ಮಲ್ಕೊಂಡು ಈ ಬೆಡ್ಶೀಟ್ ಎಲ್ಲ ಗಲೀಜ್ ಮಾಡ್ಬಿಟ್ಟು ಹೋಗ್ಬೋದು. ನೋಡ್ರಿ ಈ ಬೊಂಬಿಗಳು ಬೇರೆ. ಆಹಾ, ಇದೇನಿದು? ಕೆಟ್ಟದ್ದನ್ನು ಕೇಳಬೇಡ, ಕೇಳಬಾರದು, ಕೆಟ್ಟದ್ದನ್ನು ನೋಡಬಾರದು, ಮಾತಾಡಬಾರದು.
ಹೇಳಬಾರದು.
ಇದೇನಿದು ಎಕ್ಸ್ಟ್ರಾ?
ಫೋನು ಈಗ ಹೊಸದ್ ಆ್ಯಡ್ ಆಗೈತೆ.
ಓ, ಇವಾಗ ಹೊಸ್ದಾದ ಇದು ಆ್ಯಡು. ಸರಿ ಸರಿ ಸರಿ. ಇದೆಲ್ಲ ನಿಮ್ಗೆ ಏನಾದ್ರು ಚೆನ್ನಾಗಿದೆ ಅನ್ಸಿದ್ರೆ ಕಮೆಂಟ್ ಹಾಕಿ, ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ.
ಆಮೇಲೆ ಹಂಗೆ ಇವತ್ ಯಾರ್ ಜಾಸ್ತಿ ಕೆಲಸ ಮಾಡಿದ್ರು ಅಂತ ಕಮೆಂಟ್ ಮಾಡಿ.
ಅಪರೂಪಕ್ಕೆ ಒಂದ್ಸಲಿ ಕೆಲಸ ಮಾಡ್ಬಿಟ್ಟು ಈ ಬಿಲ್ಡಪ್ ಕೊಡ್ತಾಳೆ. ವರ್ಷ ಪೂರ್ತಿ ನಾನೇ ಮನೆ ಕ್ಲೀನ್ ಮಾಡೋದು. ಏನೋ ನನಗೊಂಚೂರು ಸ್ವಲ್ಪ ಹುಷಾರಿಲ್ಲ ಅನ್ನೋ ಒಂದು ರೀಸನ್ಗೆ ಇವತ್ತೇನೋ ಮನೆಯೆಲ್ಲ ಕ್ಲೀನ್ ಮಾಡೋಳೆ, ಅದಕ್ಕೆ ಈ ರೇಂಜ್ ಬಿಲ್ಡಪ್ ಕೊಡ್ತಾಳೆ.
ಒಂದ್ ತಿಂಗಳಿಂದ ಹುಷಾರಿಲ್ಲ ಹುಷಾರಿಲ್ಲ ಅಂತ ಕಾಲ ಹಾಕ್ತಾವಳ ನಿಮ್ಮಮ್ಮ ನಮ್ ಕೈಯಲ್ಲಿ ಮಾಡಿಸ್ಕೊಂಡು. ಒಂದ್ ತಿಂಗಳಿಂದ ಹುಷಾರಿಲ್ಲ ಹುಷಾರಿಲ್ಲ.
ನಿಜವಾಗ್ಲೂ ಫ್ರೆಂಡ್ಸ್, ದೇವರಣೆಗೂ ನನಗೆ ಹುಷಾರಿಲ್ಲ. ಒಂದಿನ ಚೆನ್ನಾಗಿರೋ ಒಂಬತ್ತು ದಿನ ಚೆನ್ನಾಗಿರಲ್ಲ ನಾನು. ಏನಾದ್ರೂ ಟ್ರಿಪ್ ಗಿಪ್ ಹೋಗೋದಕ್ಕೆಲ್ಲ ಆರಾಮಾಗಿ ರೆಡಿ ಆಗ್ಬಿಡ್ತೀನಿ, ಅವಾಗ ಆರಾಮಾಗಿ.
ಅವಾಗ ಆರಾಮಾಗಿರುತ್ತೆ ಪಿನ್ನಿ, ಅದೇ ಕೆಲ್ಸ ಮಾಡ್ಬೇಕಾದ್ರೆ ಅಯ್ಯೋ ಸುಸ್ತು ಅಂತ ಹೇಳುತ್ತೆ.
ಆದ್ರೆ ನನ್ ಮೈಗಳ್ಳಿ ಅಂತೂ ಅಲ್ಲ, ಕೆಲಸ ಮಾಡೋದಕ್ಕೆಲ್ಲ ಮೈಗಳ್ತನ ಮಾಡಲ್ಲ.
ಇವಾಗ ಇವಾಗ ಆಲ್ರೆಡಿ ಶಾಪಿಂಗ್ ಹೋಗೋಕ್ ಇವಾಗ ರೆಡಿ ಆಗ್ತಾ ಇರೋದು. ಇದೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿ ಶಾಪಿಂಗ್ ಹೋಗ್ತಾ ಇದೀವಿ ಮಲ್ಲೇಶ್ವರ
ನೆಕ್ಸ್ಟ್ ನೆಕ್ಸ್ಟ್ ವಿಡಿಯೋ ನಾವು ಮಲ್ಲೇಶ್ವರಂ ಅಲ್ಲಿ ಏನೇನ್ ಶಾಪಿಂಗ್ ಮಾಡಿದ್ವಿ ಅಂತ ತೋರಿಸ್ತೀನಿ. ಯಾಕಂದ್ರೆ ತುಂಬಾ ವರ್ಷಗಳಾದ್ಮೇಲೆ ಮಲ್ಲೇಶ್ವರಂಗೆ ಶಾಪಿಂಗ್ ಮಾಡೋಣ ಅಂತ ಪ್ಲಾನ್ ಮಾಡಿದೀವಿ.
ಸ್ಟ್ರೀಟ್ ಶಾಪಿಂಗ್
Street shopping.
So ಇವತ್ತು ಹೋಗ್ತಾ ಇದೀವಿ. ಯಾರ್ಯಾರು ಹೋಗ್ತಿದೀವಿ, ನಾವ್ ಏನೇನ್ ಶಾಪಿಂಗ್ ಮಾಡ್ತೀವಿ, ಆಕ್ಚುಲಿ ನಾವು ಶಾಪಿಂಗ್ ಏನಕ್ಕೆ ಮಾಡ್ತಾ ಇದೀವಿ ಅಂದ್ರೆ ನಿಮ್ಗೋಸ್ಕರ ಎಲ್ಲ ನಾವ್ ಎಲ್ಲೋ ದೂರ ಟ್ರಿಪ್ ಹೋಗ್ತಾ ಇದೀವಿ, ಅದಕ್ಕೋಸ್ಕರ ಶಾಪಿಂಗ್ ಮಾಡೋಣ ಅಂತ ಹೇಳಿ ಹೋಗ್ತಾ ಇದೀವಿ.
ನನಗೋಸ್ಕರ ಎಲ್ಲ.
ಇದೆಲ್ಲ ಇವತ್ತು ನಮ್ಮ ಮನೆ ಕೆಲಸದೊಳ ಕೈಲಿ ಮನೆ ಕೆಲಸ ಎಲ್ಲ ಮಾಡ್ಸಿದೀನಿ. ನೆಕ್ಸ್ಟ್ ಮನೆ ಒಂದು ಒರ್ಸ್ಬೇಕು, ಮನೆ ಒಂದು ಒರ್ಸ್ಬಿಟ್ಲು ಅಂದ್ರೆ ಇವತ್ತಿನ ಮನೆ ಕೆಲಸದ ಕೆಲಸ ಮುಗೀತು. ಸೊ ರೆಡಿ ಆಗ್ತೀವಿ. ಬಾಯ್, thank you. ಈ ವಿಡಿಯೋ ನೋಡಿ ಎಲ್ಲರೂ ನನಗೆ ಸಪೋರ್ಟ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ ಇದೆ, ಲಿಂಕ್ ಅಪ್ಲೋಡ್ ಮಾಡಿದ್ದೀನಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಏನಾದ್ರೂ ಸ್ವಲ್ಪ ಜಾಸ್ತಿ ಮಾತಾಡಿದ್ರೆ ಬೇಜಾರ್ ಮಾಡ್ಕೋಬೇಡಿ, ಅದಕ್ಕೂ ಒಂದು ಕಮೆಂಟ್ ಹಾಕಿ ನೀವು ಈ ತರ ಜಾಸ್ತಿ ಮಾತಾಡಿದೀರ ಅಂತ. ಸೊ ಇದೇ ತರ ಸಪೋರ್ಟ್ ಮಾಡಿ. Thank you.